ಶಿಸ್ತು ಕ್ರಮದ ಹೆಸರಿನಲ್ಲಿ ಫುಡ್ ಕ್ರಿಯೇಶನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯು ಕಾರ್ಮಿಕರಿಗೆ ಕಿರುಕುಳ ನೀಡುತ್ತಿದೆ ಎಂದು ಆರೋಪಿಸಿ ಸಿಐಟಿಯು ಸಂಯೋಜಿತ Food Creation Private Limited Workers Union ನೇತೃತ್ವದಲ್ಲಿ ಕಾರ್ಮಿಕರು ಕಂಪನಿಯ ಮುಂದೆ ಪ್ರತಿಭಟನೆ ನಡೆಸಿದರು.
ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡ್ತಿರೋ ಮಾಲೀಕರು ಹೇಳಿ ಧಿಕ್ಕಾರ. ನಮ್ಮ ಬೇಡಿಕೆ ಪಟ್ಟಿ ಕೂಡಲೇ ಇತ್ಯರ್ಥ ಆಗಲೇಬೇಕು. ಕೂಲಿ ಜಾಸ್ತಿ ಆಗಲೇಬೇಕು. ಸಂಬಳಗಳು ಜಾಸ್ತಿ ಆಗಲೇಬೇಕು. ಕಡಿಮೆ ಸಂಬಳ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಕಡಿಮೆ ಸಂಬಳ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ.
ಉತ್ಪಾದನಾ ಪ್ರೋತ್ಸಾಹ ಧನವನ್ನು ಏಕರೂಪವಾಗಿ ನೀಡುತ್ತಿಲ್ಲ. ಮಹಿಳಾ ಕಾರ್ಮಿಕರಿಗೆ ಕಿರುಕುಳ ನೀಡಲಾಗುತ್ತಿದೆ. ಕಾರ್ಮಿಕ ಸಂಘವನ್ನು ಕಟ್ಟಿಕೊಳ್ಳಲು ಅವಕಾಶ ನೀಡುತ್ತಿಲ್ಲ ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ನಾವು ಸುಮಾರು 17-18 ವರ್ಷ ಆಗಿದೆ ಕಾರ್ಖಾನೆ ಏನು ರನ್ ಆಗಿ. ಸುಮಾರು 17 ವರ್ಷ ಕಾರ್ಖಾನೆ ಕೆಲಸ ಮಾಡಿದ ಒಂದು ಹೆಲ್ಪರ್ಗೆ ಸುಮಾರು ಕನಿಷ್ಠ 13,500 ಸಂಬಳ ಕೊಡ್ತಾ ಇದ್ದಾರೆ. ಈ ಕಾಲದಲ್ಲಿ ಆ 13,500 ಏನಕ್ಕೆ ಅಂತ ಬೆಲೆ ಏರಿಕೆ ಮಧ್ಯದಲ್ಲಿ 13,500 ನಾವು ಏನೋ ನಮ್ಮ ಸ್ಯಾಲ್ರಿ ಇನ್ಕ್ರಿಮೆಂಟ್ ಮಾಡಿ ಅಂತ ನಾವು COD ಕೊಟ್ರು ಅದು ಕೇಸು ಕೋರ್ಟ್ಗೆ ಹೋದ್ರು ಇವ್ರು ಕ್ಯಾರೆ ಅಂತ ಇಲ್ಲ. ನಾವು ಸುಮಾರು 13 ದಿನದಿಂದ ಏನೋ ಅನಿರ್ದಿಷ್ಟ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮ್ಯಾನೇಜ್ಮೆಂಟು ಒಳಗಡೆ ಕಾಂಟ್ರಾಕ್ಟ್ ವರ್ಕರ್ನ ಮಾಡ್ಕೊಂಡು ಅವ್ರಿಗೂ ಉದ್ಯೋಗ ಭದ್ರತೆ ಇಲ್ಲ, ಅವ್ರಿಗೂ ಇಲ್ಲ, ಅವ್ರಿಗೂ ಸರಿಯಾಗಿ ಸಂಬಳ ಕೊಡದೆ ಈ ರೀತಿ ದುಡ್ಸ್ಕೊಂತ ಇದ್ದಾರೆ. ಈಗ ಹೆಣ್ಮಕ್ಳಿಗೆ ಕಿರುಕುಳ ಕೊಡೋದು, ಮತ್ತೆ ಅವ್ರಿಗೆ ಏನೋ ರಜಾ ಸರಿಯಾದ ಒಂದು ರಜೆ ಕೊಡದೆ ಇರೋದು, ಏನಾದರೂ ಪರ್ಸನಲ್ ಪ್ರಾಬ್ಲಮ್ ಆದಾಗ ಈ ರೀತಿ ಮಾಡೋದು, ಒಂದು ಬೋನಸ್ ವಿಚಾರದಲ್ಲಾಗಲಿ ಕನಿಷ್ಠವಾಗಿ ಏನಿದೆ ಅದನ್ನು ಮಾತ್ರ ಕೊಡ್ತಾ ಇದ್ದಾರೆ. ನಮ್ಮ ಕಾನೂನು ಪ್ರಕಾರ ಏನು ಬರಬೇಕು, ಬೋನಸ್ ಆಗಲಿ ಓಟಿ ಆಗಲಿ, ಈ ಒಂದು ನಮಗೆ ಏನೋ ಏನೋ ದುಡ್ಡಿನ ಏನಿದೆ ಅದ್ರ ಸಂಬಂಧಪಟ್ಟಂಗೆ ಕಾರ್ಖಾನೆಯಲ್ಲಿ ಯಾವುದೇ ನಮಗೆ ಫೆಸಿಲಿಟಿ ಕೊಡ್ತಾ ಇಲ್ಲ ಸರಿಯಾಗಿ. ಸುಮಾರು 13 ವರ್ಷದಿಂದ ಮಾಡಿರೋ ಒಂದು ಏನೋ ನಾವು ಬೇಡಿಕೆ ಇಟ್ಟಿದ್ದೀರಿ, ಅದನ್ನ ಈಡೇರಿಸ್ಬೇಕು, ಇಲ್ಲಾಂದ್ರೆ ಮುಂದೆ ಉಗ್ರ ಹೋರಾಟ ಮಾಡ್ತೀರಿ, ಇದೇ ಪ್ರತಿಭಟನೆ ಮಾಡ್ತೀರಿ ಅನ್ನೋದು ಏನಂತ ಹೇಳ್ತಾರೆ.
ನಾವು ಈ ಕಂಪ್ನಿ, ನಮ್ಮ ಹೆಸರು ಹೇಮಾವತಿ ಅಂತ. ಈ ಕಂಪ್ನಿಯಲ್ಲಿ 16-17 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ. ನಾವು ಯಾವುದೇ ಸಂಘಟನೆ ಇದು ಮಾಡಿದ್ರು ಮಾನ್ಯ ಮಾಡಿರಲಿಲ್ಲ. ಹಂಗಾಗಿ 3.5 ವರ್ಷ ಆಯ್ತು ನಮ್ಮ ಸಂಘ ಮಾನ್ಯ ಮಾಡಿಲ್ಲ. ಆದ್ರೂ ಸಂಘಟನೆ ಸ್ಟಾರ್ಟ್ ಆಗಿ ಆಮೇಲೆ ನಾವು ಸೋಮವಾರ ಎಂದಿನಂತೆ ಕೆಲ್ಸಕ್ಕೆ ಬಂದ್ರೆ 15ನೇ ತಾರೀಕು ಅವರು ಗೇಟ್ನಿಂದ ಒಳಗಡೆ ಬಿಟ್ಟಿಲ್ಲ, ನಾವು ಕಪ್ಪು ಪಟ್ಟಿ ಹಾಕಿದ್ದೀರ ಅನ್ನೋ ಕಾರಣಕ್ಕೋಸ್ಕರ. ಹಂಗಾಗಿ ನಾವು ಸರಿ ಕಪ್ಪಟ್ಟಿ ಕಟ್ಕೊಂಡೇ ಬರ್ತೀರಿ, ಇಲ್ಲಾಂದ್ರೆ ಕೆಲ್ಸಕ್ಕೆ ಬಿಟ್ಟಿಲ್ಲ ಅಂದ್ರೆ ಇಲ್ಲೇ ಇರ್ತೀರಿ ಅಂತ ಆವತ್ತಿನಿಂದ ನಾವು ಈ 13 ದಿನಗಳ ಕಾಲ ಆಯ್ತು ನಮ್ಮ ಸಂಘಟನೆ ಹೋರಾಟ ಪ್ರತಿಭಟನೆ. ಆದ್ರೂ 13 ದಿನ ಆಚೆನೆ ಇದ್ದೀರಿ. ಇಲ್ಲಿ ಸ್ಥಳೀಯ ಕಾರ್ಮಿಕರು ಕೆಲಸ ಕೊಡ್ತಾ ಇಲ್ಲ ಸರಿಯಾಗಿ ಕನ್ನಡಿಗರಿಗೆ. ಗುತ್ತಿಗೆ ಕಾರ್ಮಿಕರನ್ನ ಕರ್ಕೊಂಬಂದು ಕೆಲಸ ಮಾಡಿಸ್ತಾ ಇದ್ದಾರೆ. ಆದ ಕಾರಣ ನಾವು ಎಷ್ಟೇ ದಿನ ಆಗ್ಲಿ ಪ್ರತಿಭಟನೆ ಮುಂದುವರಿಸಿ ನಮ್ಮ ಸಂಘ ಮಾನ್ಯ ಮಾಡೋವರೆಗೂ ನಾವು ಇದೇ ರೀತಿ ಹೋರಾಟ ಮುಂದುವರಿಸ್ತೀವಿ. ಮೂವರು ಮಾಡೋ ಕೆಲಸನ ಒಬ್ಬರ ಕೈಯಲ್ಲೇ ಮಾಡಿಸೋದು, ಗಂಡಸರು ಮಾಡೋ ಕೆಲಸನ ಲೇಡೀಸ್ ಕೈಯಲ್ಲಿ ಮಾಡಿಸೋದು, ಲೇಡೀಸ್ಗೆ ಕಿರುಕುಳ ಕೊಡೋದು, ಫೋನ್ ನಂಬರ್ಗಳು ಕೇಳೋದು, ಕೊಟ್ಟಿಲ್ಲ ಅಂದ್ರೆ ಮನೆಗಳ ಹತ್ರ ಹೋಗಿ ಬೆದರಿಕೆ ಹಾಕೋದು, ಮತ್ತೆ ಕೆಲ್ಸಕ್ಕೆ ಬರೋ ಟೈಮಲ್ಲಿ ಅಡ್ಡ ಹಾಕೊಳೋದು, ಲೇಡೀಸ್ ಪ್ರಾಬ್ಲಮ್ ಆದಾಗ ರಜಾ ಕೊಡಲ್ಲ. ಕೇಳಿದ್ರೆ ನಾನು ಹೇಳ್ದಂಗೆ ಕೇಳು, ನಿಂಗೆ ರಜಾ ಕೊಡ್ತೀನಿ ಅನ್ನೋದು. ಹೇಳ್ ಮಾತು ಕೇಳಲ್ಲ ಅವರು. ಅಂದ್ರೆ ಕೆಲಸದಲ್ಲಿ ಕಿರುಕುಳ ಕೊಡೋದು. ಇವ್ರು ಕೆಲಸ ಮಾಡ್ತಾ ಇಲ್ಲ, ಹಂಗೆ ಹಿಂಗೆ ಅಂತ ಮ್ಯಾನೇಜ್ಮೆಂಟ್ ಅವ್ರ ಹತ್ರ ಹೋಗಿ ಸುಳ್ಳು ಸುಳ್ಳು ಸುದ್ದಿಗಳು ಕೊಡೋದು ಲೇಡೀಸ್ ಮೇಲೆ. ಈ ತರ ಕಿರುಕುಳ ತುಂಬಾ ಕೊಡ್ತಾ ಇದ್ದಾರೆ.
ಈಗ ನಿಮ್ ಸಂಬಳ ಜಾಸ್ತಿ ಆಗ್ಬೇಕು ಅಂತ ಬೇಡಿಕೆ ಪಟ್ಟಿ
ನಾವು 17 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ ಸರ್. ಹೆಲ್ಪರ್ಗೆ 13,500 ಲಾಸ್ಟ್ ಸ್ಯಾಲ್ರಿ. ಇವಾಗಿರೋ ಇದ್ರಲ್ಲಿ ತರಕಾರಿ ಬೇಳೆ ರೇಟುಗಳು, ಸಂಸಾರ, ಎಜುಕೇಶನ್ ಎಲ್ಲ ನೋಡಿದ್ರೆ ಇವಾಗಿರೋ ಸ್ಯಾಲ್ರಿಯಲ್ಲಿ ಊಟಕ್ಕೆ ಕೂಡ ಕಷ್ಟ ಆಗ್ತಾ ಇದೆ ಮನೆಯಲ್ಲಿ. ಅಂತ ಇದ್ರಲ್ಲಿ ನಾವು 13,000 ತಗೊಂಡ್ ಮಕ್ಕಳನ್ನ ಮರಿನ ಓದ್ಕೊಂಡು ಸಂಸಾರ ಮಾಡ್ಕೊಂಡು ಯಾವ ರೀತಿ ಇದ್ ಮಾಡ್ಬೇಕು ನೀವೇ ಹೇಳಿ ಸರ್.
ಬೇಡಿಕೆ ಪಟ್ಟಿ ಸಲ್ಲಿಸಿದ್ದೀರಾ? ಜಾಸ್ತಿ ಕೂಲಿ ಆಗ್ಬೇಕು ಅಂತ
ಸರ್ ಸಲ್ಸಿದೀವಿ ಸರ್. ಅದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಇದುವರೆಗೂ ಅದ್ರ ಯಾರನ್ನೂ ಇದೇ ಮಾಡ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಮ್ಯಾನೇಜರ್ ಮಾಡ್ತಾ ಇಲ್ವಾ?
ಮಾಡ್ತಾ ಇಲ್ಲ ಸರ್. ನಮ್ ಜೊತೆ ಯಾರು ಕೂತ್ ಮಾತಾಡ್ತಾ ಇಲ್ಲ. ನಿಮ್ ಸಂಘನೂ ಬೇಡ, ನಿಮ್ ಕೆಲ್ಸಕ್ಕೂ ಬೇಡ ಅಂತ ಇದ್ ಮಾಡಿದ್ದಾರೆ. ಹಂಗಾಗಿ ನಾವು ನಮ್ ಸಂಘ ಮಾನ್ಯ ಮಾಡೇಬೇಕು ಅನ್ಬಿಟ್ಟು ಇಲ್ಲೇ ಕೂತಿದ್ದೀರಿ ಸರ್, ಇದು ಪ್ರತಿಭಟನೆ ಮಾಡ್ಕೊಂಡು. 13.